ಏನೋ ದುಡ್ಡಿಂದ ಒಂದು ಸಮಸ್ಯೆ ಇತ್ತು, ಯಾವುದೋ ಒಂದು ಹೊರಗಡೆಯಿಂದ ದುಡ್ಡು ಬರ್ಬೇಕಿತ್ತು, ಬಂದಿದೆ ಅದು.
ಆಗ ನಮ್ಮ ಅಕ್ಕನ ಮಗುಗೆ ಒಂದು ಗಂಡ್ ಮಗು ಬೇಕಿತ್ತು ಅಂತ ನಾವು ಕಾಯಿ ಹರಕೆಯನ್ನ ಕಟ್ಕೊಂಡಿದ್ವಿ ಇಲ್ಲಿ ನಾವು. ಅದು ಸಕ್ಸಸ್ ಕೂಡ ಆಗಿದೆ.
ತುಂಬಾ ತುಂಬಾ ಶಕ್ತಿ ಇದೆ, ಅದಕ್ಕೆ ಜನ ಎಲ್ಲಾರು ಇಲ್ಲಿಗೆ ಬರೋದು.
ಅಮ್ಮ ಪವಾಡನೆ ಮಾಡ್ಬಿಟ್ಟಿದ್ದಾರೆ. ನಂಗೆ ಮನೇಲಿ ಇರೋದಕ್ಕೂ ಎವ್ರಿ ಸಂಡೇ ನಾನು ಇಲ್ಲಿ ಬರ್ತಾ ಇರ್ತೀನಿ.
ಇಲ್ಲಿ ನಾವು ಮನಸ್ಸಲ್ಲಿ ಏನು ಅಂದ್ಕೋತೀವಿ, ನಮ್ಮ ಇಷ್ಟಾರ್ಥಗಳೆಲ್ಲ ಕೈಗೂಡುತ್ತೆ.
ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ಬಸಪ್ಪನವರ ಪುಣ್ಯಕ್ಷೇತ್ರಕ್ಕೆ ಮೊಟ್ಟ ಮೊದಲ ಬಾರಿಗೆ ಬಂದಿರತಕ್ಕಂಥ ಒಂದು ಶಕ್ತಿಯುತ ಮಂತ್ರದಂಡ.
ಎಸ್, ಹೌದು, ಈ ಕ್ಷೇತ್ರ ಬೇಡಿದ್ದೆಲ್ಲವನ್ನ ಕರುಣಿಸುವ ತಾಯಿ ಶ್ರೀ ಚಾಮುಂಡೇಶ್ವರಿಯ ಸನ್ನಿಧಾನ. ಈ ಸನ್ನಿಧಾನದಲ್ಲಿ ಇದೀಗ ಕೈಲಾಸ ಪರ್ವತದಿಂದ ಬಂದ ಮಂತ್ರದಂಡವನ್ನ ದರ್ಶನ ಮಾಡುವವರಿಗೆ ಸಕಲ ಸಂಪತ್ತು ದೊರೆಯಲಿದ್ದು, ಈ ಮಂತ್ರದಂಡವು ತಾಯಿ ಚಾಮುಂಡೇಶ್ವರಿ ದೇಗುಲಕ್ಕೆ ಹೋಗುವ ಮುನ್ನ ದರ್ಶನ ಮಾಡಿದ್ರೆ ಮನುಷ್ಯರಲ್ಲಿ ಎಂಥದ್ದೇ ಸಮಸ್ಯೆ ಇದ್ದರೂ ಪರಿಹಾರ ಸಿಗಲಿದೆ. ಹಾಗಾದ್ರೆ ಈ ಕ್ಷೇತ್ರ ಇರೋದಾದ್ರೂ ಎಲ್ಲಿ ಅಂತೀರಾ? ಅದೇ ನಮ್ಮ ಸ್ಟ್ಯಾಚ್ಯೂ ಆಫ್ ಶಕ್ತಿ, ಚನ್ನಪಟ್ಟಣ ಬಳಿಯ ಗೌಡ್ಗೆರೆಯಲ್ಲಿ ನೆಲೆಸಿರುವ ಶ್ರೀ ಚಾಮುಂಡೇಶ್ವರಿ ತಾಯಿಯ ದೇವಸ್ಥಾನ.
ಅಕ್ಕನ ಮಗುಗೆ ಒಂದು ಗಂಡ್ ಮಗು ಬೇಕಿತ್ತು ಅಂತ ನಾವು ಕಾಯಿ ಹರಕೆಯನ್ನ ಕಟ್ಕೊಂಡಿದ್ವಿ ಇಲ್ಲಿ ನಾವು. ಅದು ಸಕ್ಸಸ್ ಕೂಡ ಆಗಿದೆ. ಸೊ ಅದನ್ನ ನೋಡಿ ನನ್ನ ಒಂದು ಪರ್ಸನಲ್ ಅಂದ್ರೆ ನಾನೊಂದು ಸರ್ಕಾರಿ ನೌಕರಿ ಬಗ್ಗೆ ಬಂದು ಒಂದು ಹರಕೆ ಫಲವನ್ನ ನಾನು ಕಟ್ತಾ ಬಂದಿದ್ದೇನೆ. ಸೊ ಆಗುತ್ತೆ ಅನ್ನೋ ನಂಬಿಕೆ ಮೇಲೆ, ಯಾಕೆಂದ್ರೆ ನಮ್ಮ ಫ್ಯಾಮಿಲಿಯಲ್ಲಿ ಆಗಿದೆ. ಸೊ ಅಕ್ಕನ ಮಗುಗೆ ಹೆಣ್ಮಗು ಬೇಕು ಅಂತ ಹೇಳಿದ್ದಕ್ಕೋಸ್ಕರ ಗಂಡ್ಮಗು ಆಗಿದೆ. ಅದೇ ಉದ್ದೇಶಕ್ಕೋಸ್ಕರ ಇಲ್ಲಿ ಬರೀ ಸರೌಂಡಿಂಗ್ ಮೈಸೂರು, ಮದ್ದೂರು ಅಲ್ಲಿಂದ ಅಂತ ಅಲ್ಲ, ಎಷ್ಟೋ ಜಿಲ್ಲೆಗಳಿಂದ ಎಲ್ಲಾ ಭಕ್ತಾದಿಗಳು ಬಂದು ತಮ್ಮ ಬೇಡಿಕೆಗಳನ್ನ ನೆರವೇರಿಸ್ಕೊತಾ ಇದ್ದಾರೆ. ಇದು ನಿಜವಾಗ್ಲೂ ಖಂಡಿತ ಸಾಧ್ಯ, ಮತ್ತೆ ಈ ದೇವರಲ್ಲಿ ಸತ್ಯ ಇದೆ ಅನ್ನೋದನ್ನ ನಾನು ನಂಬ್ತೀನಿ. ಸೊ ಇಲ್ಲಿರುವಂತ ಭಕ್ತಾದಿಗಳ ಪ್ರತ್ಯಕ್ಷ ಸಾಕ್ಷಿಯಾಗಿದ್ದಾರೆ.
ಕಟ್ಟಿದೆ, ಆ, ಕಾಯಿನೂ ಕೂಡ ಕಟ್ಟಿದೆ. ಬಟ್ ಮೂರೇ ವಾರದಲ್ಲಿ ನಂಗೆ ರಿಸಲ್ಟ್ ಗೊತ್ತಾಯ್ತು. ಬಟ್ ತುಂಬಾ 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 ಶಕ್ತಿ ಇದೆ, ಅದಕ್ಕೆ ಜನ ಎಲ್ಲಾರು ಇಲ್ಲಿಗೆ ಬರೋದು. ಬಟ್ ಎಲ್ಲರೂ ಕೂಡ ಬರ್ಬೇಕು. ಸೊ ತಾಯಿ ಆಶೀರ್ವಾದ ಪಡ್ಕೊಬೇಕು ಸರ್. ತುಂಬಾ ಶಕ್ತಿ ಶಕ್ತಿ ಇದೆ, ಮತ್ತೆ ನಂಬಿಕೆ ಇಟ್ಟು ಬಂದ್ರೆ ಖಂಡಿತ ಎಲ್ಲರಿಗೂ ಒಳ್ಳೇದಾಗುತ್ತೆ ಸರ್.
ನನ್ನ ಹೆಸರು ಅನುಪಮ ಅಂತ. ನಾವು ಅರಸೀಕೆರೆಯಿಂದ ಬರ್ತಿರೋದು. ನಮ್ಮದು ಏನೋ ಒಂದು ಪ್ರಾಬ್ಲಮ್ ಇತ್ತು, ಅದು ಮೂರು ತಿಂಗಳಾಯ್ತು ನಾವು ಬರೋಕ್ಕೆ. ಅದರಲ್ಲಿ ಒಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಒಳ್ಳೇದಾಯ್ತು ನಮಗೆ, ಖುಷಿ ಆಯಿತು. ದೇವ್ರ ಬಗ್ಗೆ, ದೇವಸ್ಥಾನದ ಬಗ್ಗೆ ಎಲ್ಲ ತುಂಬ ಖುಷಿ ಆಯಿತು ನಮಗೆ.
ಏನ್ ಕಾಯಿ ಕಟ್ಟಿದ್ರ ಮೇಡಮ್?
ಹಾಂ, ಮೂರು ತಿಂಗಳು ಕಾಯಿ ಕಟ್ಟಿದ್ವಿ, ಅದು ಒಂದು ಸಕ್ಸಸ್ ಆಗಿದೆ ನಮಗೆ. ಇನ್ನೂ ಒಂದಿದೆ, ಅದಕ್ಕೆ ಬಂದಿದ್ದೀವಿ. ತಾಯಿ ನಡೆಸ್ಕೊಡ್ತಾಳೆ.
ಏನ್ ಸಕ್ಸಸ್ ಆಗಿದೆ?
ಏನೋ ಒಂದು ಪ್ರಾಬ್ಲಮ್ ಇತ್ತು, ಏನೋ ದುಡ್ಡಿಂದ ಒಂದು ಸಮಸ್ಯೆ ಇತ್ತು, ಯಾವುದೋ ಒಂದು ಹೊರಗಡೆಯಿಂದ ದುಡ್ಡು ಬರಬೇಕಿತ್ತು, ಬಂದಿದೆ ಅದು.
ಸಂಕಲ್ಪ ಮಾಡ್ಕೋಬೇಕು ಮೇಡಮ್ ಅದು.
ಅದು ಇಷ್ಟು ನಮಗೆ ಈ ಥರ ಪ್ರಾಬ್ಲಮ್ ಇದೆ, ಅದನ್ನ ನಮಗೆ ಈಡೇರ್ಸ್ಕೊಟ್ರೆ ಅದನ್ನ ಕಾಯಿ ಕಟ್ಟಿ ಹರಕೆ ಮಾಡ್ಕೊಂಡು ಕಾಯಿ ಕಟ್ಟಿದ್ರೆ ಅದು ಈಡೇರುತ್ತಂತೆ. ಅದರಿಂದ ಕಟ್ಟಿದ್ವಿ ಮೂರು ತಿಂಗಳು. ಇದಕ್ಕೆ ಎರಡು ತಿಂಗಳಿಗೆ ನಮಗೆ ಅದು ಪ್ರಾಬ್ಲಮ್ ಸಾಲ್ವ್ ಆಯ್ತು. ಹ್ಞೂ ಅದಕ್ಕೆ ಮತ್ತೆ ಇನ್ನೊಂದು ಪ್ರಾಬ್ಲಮ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ ಕಾಯಿ ಕಟ್ಟೋಣ ಅಂತ.
ಮೇಡಮ್, ಇಲ್ಲಿ ಬರೋಕೆ ಮುಂಚೆ ಮತ್ತೆ ಇಲ್ಲಿ ಬಂದಾದ್ಮೇಲೆ ನಿಮ್ಮ ಜೀವನದಲ್ಲಿ ಏನು ಬದಲಾವಣೆ ಆಗ್ತದೆ?
ತುಂಬ ಬದಲಾವಣೆ ಆಗಿದೆ ಸರ್. ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು, ಅದು ಸ್ವಲ್ಪ ಪರವಾಗಿಲ್ಲ, ಕ್ಯೂರ್ ಆಗಿದೆ. ಖುಷಿ ಆಯಿತು, ದೇವಸ್ಥಾನದ ಬಗ್ಗೆ ಎಲ್ಲ ಖುಷಿ ಆಯಿತು. ನಮಗೂ ಏನು ಗೊತ್ತಿರಲಿಲ್ಲ, ನಾವು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದಷ್ಟೇ, ಬಟ್ ಬರ್ಬೇಕಂತ ಬಂದ್ವಿ. ಬಂದ್ಮೇಲೆಲ್ಲ ಸಕ್ಸಸ್ ಆಗಿದೆ ನಮ್ಮ ಕೆಲಸ ಎಲ್ಲ.
ಮೇಡಮ್, ಇನ್ಸ್ಟಾಗ್ರಾಮ್ ನೋಡ್ಕೊಂಡು ಬಂದ್ರಿ ಅಂತ ಹೇಳಿದ್ರೆ ಅಲ್ಲಿ ನೋಡಿದ ರಿಯಾಲಿಟಿಗೂ ಇಲ್ಲಿ ಇದೆಯಾ ಮೇಡಮ್ ಆ ಥರ ರಿಯಾಲಿಟಿ?
ರಿಯಲ್ ಇದೆ ಸರ್, ರಿಯಾಲಿಟಿ ಇದೆ. ಖುಷಿ ಆಯಿತು ನಮಗೆ, ತಾಯಿ ಬಗ್ಗೆ ತುಂಬ ಖುಷಿ ಆಯಿತು. ಬರಬೇಕು ಅಂತ ಅನ್ನಿಸ್ತು. ಅದಕ್ಕೆ ಫ್ರೆಂಡ್ಸ್ ಎಲ್ಲ ಕರ್ಕೊ ಬಂದಿದ್ದೀನಿ. ಒಬ್ರಿಗೆ ಮಕ್ಕಳಿಲ್ಲ, ಆ ತಾಯಿ ಬಗ್ಗೆ ಎಲ್ಲ ಇದು ಮಾಡ್ಕೊಂಡು ಹೇಳ್ಕೊಂಡು ಖುಷಿಯಿಂದ ಕರ್ಕೊ ಬಂದಿದ್ದೀವಿ.